ಇನ್ನು ನೀವು A to Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಐತಿಹಾಸಿಕ ಕುಮಾರಸ್ವಾಮಿ ದೇವಸ್ಥಾನ ಟ್ರಸ್ಟ್ ರಚನೆಗೆ ವೆಂಕಟರಾವ್ ಘೋರ್ಪಡೆ ಒತ್ತಾಯ.
ಕುಡಿಲಿಕ್ಕೆ ಸೊಂಡ್ರೆ ಬಂದು ಬರುವ ಅವಶ್ಯಕತೆ ಇರಬಾರ್ದು. ಇವತ್ತು ಇದು ಯಾವ ರೀತಿ ವ್ಯವಸ್ಥೆ ಆಗಿಲ್ಲ. ಸೊ ಅದಕ್ಕಾಗಲಿಕ್ಕೆ ಈ ಹೊಸ ಒಂದು ತಾವು ಏನಂತೀರಿ ಟ್ರಸ್ಟನ್ನು ಬದಲಾವಣೆ ಮಾಡಿ ನಮಗೆಲ್ಲರಿಗೂ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟು ಐನೂರು ಏಕರ್ ರೀಸರ್ವೆ ಮಾಡಿ ಟ್ರಸ್ಟಿಗೆ ಒಪ್ಪಿಸಿದರೆ ಒಂದು ಶಾಶ್ವತವಾದ ವ್ಯವಸ್ಥೆ ಮುಂದಿನ ದಿನಗಳಲ್ಲಿ ನಾವು ನಡ್ಕೊಂಡು ಹೋಗಲಿಕ್ಕೆ ಅನುಕೂಲ ಆಗ್ತದೆ.
ಹೌದು, ಕಳೆದ ವರ್ಷ ನವೆಂಬರ್ ತಿಂಗಳಲ್ಲಿ ನಡೆದ ಐತಿಹಾಸಿಕ ಕುಮಾರಸ್ವಾಮಿ ಮಹಾಜಾತ್ರೆಯಲ್ಲಿ ಅನಗತ್ಯವಾಗಿ ದೇವರ ದರ್ಶನಕ್ಕಾಗಿ ಪ್ರವೇಶ ಶುಲ್ಕ, ಪ್ರಸಾದ ಮಳಿಗೆ ಶುಲ್ಕವನ್ನು ಶೇಕಡ ಮುನ್ನೂರರಷ್ಟು ಹೆಚ್ಚು ಮಾಡಿದ್ದು ತೀರಾ ಅವೈಜ್ಞಾನಿಕವಾಗಿದೆ ಎಂದು ಘೋರ್ಪಡೆ ರಾಜಮನೆತನದ ವೆಂಕಟರಾವ್ ಘೋರ್ಪಡೆ ಬೇಸರ ವ್ಯಕ್ತಪಡಿಸಿದ್ದಾರೆ.
ನಮ್ಮ ಕಾರ್ತಿಕ್ ಸ್ವಾಮಿ ದೇವಸ್ಥಾನ ಟ್ರಸ್ಟ್ ಏನಿದೆಯಲ್ಲ ಅದ್ರ ಬಗ್ಗೆ ಮಾತಾಡಲಿಕ್ಕೆ ಕರೆದಿದ್ದೆ. ಅದು ಮುಖ್ಯ ಕಾರಣ ಈಗ ಕರೀಲಿಕ್ಕಂದರೆ ಮೊನ್ನೆ ಜಾತ್ರೆ ಆಯ್ತಲ್ಲ ಇಪ್ಪತ್ತೇಳು ನವೆಂಬರಲ್ಲಿ,
ಹೌದು.
ಆ ಜಾತ್ರೆಯಲ್ಲಿ ವ್ಯವಸ್ಥೆ ಆಗಲಿ ಎಲ್ಲ ಒಂದು ರೀತಿಯಿಂದ ಭಕ್ತರಿಗೆ ಸಮಾಧಾನವಾಗಿ ಆಗಲಿಲ್ಲ. ಮ್ಯಾನೇಜ್ಮೆಂಟ್ ಕಡೆಯಿಂದ ಪ್ರಸಾದ ಹಂಚೋದ್ರಾಗಲಿ, ಪೂಜೆ ಮಾಡೋದ್ರಾಗಲಿ ರೇಟ್ಗಳು ಸಿಕ್ಕಾಪಟ್ಟೆ ಇನ್ಕ್ರೀಸ್ ಮಾಡಿ ಐದು ರೂಪಾಯಿ ಲಡ್ಡು ಇಪ್ಪತ್ತೈದು ರೂಪಾಯಿಗೆ ಮಾರಿ, ಮತ್ತು ಕುಡಿಯೋ ನೀರು ವ್ಯವಸ್ಥೆ ಯಾವುದೋ ವ್ಯವಸ್ಥೆ ಅಸ್ತವ್ಯಸ್ತ ಆಯಿತು. ಮತ್ತು ಮುಖ್ಯವಾಗಿ ಧ್ವಜಾರೋಹಣ ಆದ ಬಳಿಕ ಲೈಟ್ ಹೌಸ್ ಮಾಡಿ ಯಾವುದೋ ವಿಡಿಯೋ ತೋರಿಸಿದ್ರು. ಈ ಒಂದು ಜಾಗದ ಒಂದು ಸಂಪ್ರದಾಯ, ಒಂದು ಅದು ಧಾರ್ಮಿಕ ಸಂಪ್ರದಾಯ ಇರ್ತದೆ, ಅದನ್ನು ನಾವು ಕಾಪಾಡ್ಕೊಂಡು ಹೋಗ್ಬೇಕು. ನಮ್ಮದೇ ಆದ ಒಂದು ಏನು ಮಾಡಿದರೆ ಅದು ಭಕ್ತರಿಗೆ ಅಸಮಾಧಾನ ಆಗ್ತದೆ. ಆಮೇಲೆ ಗರ್ಭಗುಡಿಯಲ್ಲಿ ಸಾಮಾನ್ಯವಾಗಿ ಸಾಂಪ್ರದಾಯಿಕವಾಗಿ ಗರ್ಭಗುಡಿಯಲ್ಲಿ ರಾಜಮನೆತನದವರು ನಾಲ್ಕೈದು ಜನ ಹೋಗ್ತಾರೆ ಅಷ್ಟೇ ಹೊರತು ಬಾಕಿ ಎಲ್ಲರೂ ಹೊರಗೆ ಕೂತಿರ್ತಾರೆ. ಆಮೇಲೆ ನಾವು ಹೋದಾಗ ಕೂಡ ಸೈಡಿಗೆ ನಿಂದಿರ್ಬೇಕು, ಅದು ಮೂರ್ತಿ ಎದುರುಗಡೆ ನಿಂತರೆ ಹೊರಗೆ ಕುಂತರೆ ಗೊತ್ತಾಗುತ್ತೆ. ಸೊ ಇದೆಲ್ಲ ಆದ ನಂತರ ಜನ ನನಗೆ ಭಾಳ ಕಂಪ್ಲೇಂಟ್ ಮಾಡಿದ್ರು, ಏನು ಸರ್ ನೀವು ಎಷ್ಟು ಎಷ್ಟೆಲ್ಲ ವ್ಯವಸ್ಥೆ ಆಗಿದೆ, ನೀವು ಏನು ಮಾಡ್ತಿದ್ರಿ? ನಿಮಗೆ ಗೊತ್ತಿರಲಿ, ಇದು ನಮಗೆ ಹೇಳೋ ಕಾರಣ ಏನಂದರೆ ಈ ದೇವಸ್ಥಾನ ಹದಿನೇಳು ನೂರ ಇಪ್ಪತ್ತೇಳನೇ ಇಸ್ವಿಯಲ್ಲಿ ಘೋರ್ಪಡೆ ಮನೆತನಕ್ಕೆ ಬಂದು ಸೇರ್ತದೆ. ಕಳೆದ ಮುನ್ನೂರು ವರ್ಷ, ಇನ್ನು ಎರಡು ವರ್ಷ ಹೋದರೆ ಎರಡು ಸಾವಿರದ ಇಪ್ಪತ್ತಾರು ಆಗ್ತದೆ.
ಹೌದು.
ಮುನ್ನೂರು ವರ್ಷ ನಾವು ಸಂಸ್ಥಾ ದೇವಸ್ಥಾನವನ್ನು ಕಾಪಾಡ್ಕೊಂಡು ಬಂದು ಸ್ವಾತಂತ್ರ್ಯ ಬಂದ ನಂತರ ಒಂದು ಹೆರಿಡಿಟ್ರಿ ಟ್ರಸ್ಟ್ ಅಂತ ಮಾಡಿದ್ರು. ಅದು ನಮ್ಮ ತಂದೆಯವರು ಮರ್ಜರ್ ಅಗ್ರಿಮೆಂಟ್ ಸೈನ್ ಮಾಡಿ ಯೂನಿಯನ್ ಗೌರ್ಮೆಂಟ್ ಆಫ್ ಯೂನಿಯನ್ ಜೊತೆಗೆ ವಿಲೀನ ಆದಾಗ ಒಂದು ಮರ್ಜರ್ ಸೈನ್ ಮಾಡಿ ಹೆರಿಡಿಟ್ರಿ ಟ್ರಸ್ಟನ್ನು ಮಾಡಿ ಅವ್ರು ನಡ್ಸ್ಕೊಂಡು ಹೋಗ್ತಿದ್ರು. ಹೆರಿಡಿಟ್ರಿ ಟ್ರಸ್ಟ್ ಅಂದರೆ ಏನು, ಮನೆಯವ್ರು ಯಾರು ದೊಡ್ಡವ್ರು ಇರ್ತಾರೆ ಅವರೇ ಅದಕ್ಕೆ ಟ್ರಸ್ಟಿ ಅಂತ ಅವ್ರು ನಡ್ಸ್ಕೊಂಡು ಹೋದರು. ಆದ ನಂತರ ಎಮ್ I Ghorpade ಅಂತ ನಿಮಗೆ ಗೊತ್ತೇ ಗೊತ್ತೇ, ಅವರು ಹಿರಿಯ ಮಗ ಪ್ಲಸ್ ರಾಜಕೀಯದಾಗ ಭಾಳ ಮುತ್ಸದ್ದಿಯವರು, ಭಾಳ ಕೆಲಸ ಮಾಡಿದ್ರು. ಅವರು ಸಹಜವಾಗಿ ಅವ್ರು ತಗೊಂಡ್ರು. ಅವ್ರ ನಂತರ ಈ ಟ್ರಸ್ಟಿಂದ ಆಡಳಿತ ಅವ್ರ ಮೊಮ್ಮಗಗೆ ಹೋಯ್ತು. ಬೈರ್ಜಿ ಘೋರ್ಪಡೆ ಇವತ್ತು ಸ್ಮಯರ್ ಕಂಪ್ನಿಯ ಸಂಸ್ಥಾಪಕ ನಿರ್ದೇಶಕರಿದ್ದಾರೆ. ಸಹಜವಾಗಿ ಯಾರು ಸ್ಮಯರ್ ಕಂಪ್ನಿ ನೋಡ್ತಾರೆ ಅವ್ರು ಈ ದೇವಸ್ಥಾನ ನೋಡ್ಬೇಕಂತ ಅದು ಸಂಪ್ರದಾಯ. ಸೊ ಅವ್ರು ನೋಡ್ತಿದ್ರು. ಇಷ್ಟು ವರ್ಷ ಸರಿಗೆ ನಡೀತು. ಅವರು ದಿವಂಗತ ಎಂ ವೈ ಘೋರ್ಪಡೆ ತೀರ್ಕೊಂಡು ಸುಮಾರು ಹತ್ತು ವರ್ಷ ಆಯ್ತು ಈಗ. ಸೊ ಈಗ ಮೊನ್ನೆ ಜಾತ್ರೆನಾಗ ಇದೆಲ್ಲ ಆದಮೇಲೆ ಜನ ನನಗೆ ಕಲೆ ಬಿದ್ದ ಮೇಲೆ, ನೀವು ಏನ್ರಿ ಪ ಹಿರಿಯರಿದ್ದೀರಿ ಮನೆತನದಾಗ, ಏನು ಮಾಡ್ತೀರಿ ನೀವು ಸುಮ್ಮ ಕುಂತ್ರೀತಿ ಹೇಗೆ ಅಂತಂದಾಗ ನಾನು ಯೋಚನೆ ಮಾಡಿದೆ. ಸುಮ್ಮನೆ ತಾತ್ಕಾಲಿಕ ಒಂದು ಪತ್ರ ಬರೆದು ಬೈದು ಏನು ಮಾತಾಡಿ ಆಗೋದಿಲ್ಲ, ಸರಿಯಾದ ರೀತಿಯಿಂದ ಬದಲಾವಣೆ ಆಗಬೇಕು, ಸಮಯ ಬಂದಿದೆ ಅಂತ.
ಕರ್ನಾಟಕದಲ್ಲಿ ಮೂರು ಸಾವಿರದ ಆರುನೂರು ದೇವಸ್ಥಾನಗಳಿದ್ದು ಅವುಗಳೆಲ್ಲ ಮುಜರಾಯಿ ಇಲಾಖೆಗೆ ಸೇರಿದ್ದು. ಸಂಡೂರಿನ ಶ್ರೀ ಕುಮಾರಸ್ವಾಮಿ ದೇವಸ್ಥಾನ ರಾಜವಂಶಕ್ಕೆ ಸೇರಿದ ಖಾಸಗಿ ದೇವಸ್ಥಾನವಾಗಿದೆ. ಸಾವಿರದ ಒಂಬೈನೂರ ಐವತ್ನಾಲ್ಕರಿಂದಲೂ ನಾನು ಕುಮಾರಸ್ವಾಮಿ ದೇವಸ್ಥಾನದ ಅಭಿವೃದ್ಧಿ ಜಾತ್ರಾ ಮಹೋತ್ಸವಗಳನ್ನು ಕಂಡಿದ್ದೇನೆ. ಶ್ರೀ ಕುಮಾರಸ್ವಾಮಿ ದೇವಸ್ಥಾನದ ಜಾತ್ರೆಯ ನವೆಂಬರ್ ಇಪ್ಪತ್ತೇಳು, ಇಪ್ಪತ್ತೆಂಟರಂದು ನಡೆದಿದ್ದು, ಭಕ್ತರಿಗೆ ಅನಾನುಕೂಲಗಳಾಗಿರುವ ಅಂಶಗಳು ತಿಳಿದು ಬಂದಿದ್ದು, ಅದಕ್ಕಾಗಿ ವಿಶೇಷ ಟ್ರಸ್ಟ್ ರಚನೆ ಮಾಡುವ ಮೂಲಕ ಯಾವುದೇ ಭಕ್ತಾದಿಗಳಿಗೆ ಮುಂದಿನ ದಿನಗಳಲ್ಲಿ ತೊಂದರೆಯಾಗದಂತೆ ನೋಡಿಕೊಳ್ಳಬೇಕು ದಿವಂಗತ ಎಂ ವೈ ಘೋರ್ಪಡೆ ಸಹೋದರರಾದ ವೆಂಕಟರಾವ್ ಘೋರ್ಪಡೆ ತಿಳಿಸಿದರು.
ಒಂದು ಸಂಘ ಸಂಸ್ಥೆಗಳು ಒಂದು ಟ್ರಸ್ಟನ್ನು ಕೇಳ್ತಾ ಇದ್ದಾರೆ ಸರ್. ಏನಂದರೆ ಅದು ಆ ದೇವಸ್ಥಾನ ಮುಜರಾಯಿ ಇಲಾಖೆಗೆ ಸೇರಿದನೋ ಇಲ್ವೋ ಅಂತಕ್ಕಂಥದ್ದನ್ನು ಕೇಳ್ತಾರೆ ಸರ್.
ಇಲ್ಲ, ಸೇರಿಲ್ಲ. ಇದು ಪ್ರೈವೇಟ್ ಟ್ರಸ್ಟ್ ಇದು. ಈಗ ಕರ್ನಾಟಕದಲ್ಲಿ ಸುಮಾರು ನಾಲ್ಕು ಸಾವಿರ ದೇವಸ್ಥಾನಗಳು ಮುಜರಾಯಿ ಕೆಳಗೆ ಬರ್ತವೆ. ಇನ್ನೊಂದು ಮೂರು ನಾಲ್ಕು ಸಾವಿರ ದೇವಸ್ಥಾನಗಳು ಹೇಗೆ ಕುಮಾರಸ್ವಾಮಿ ದೇವಸ್ಥಾನ ಖಾಸಗಿ. ಈಗ ಕೂಡ ಸರ್ಕಾರ ಏನಂತಾರೆ, ಆದಷ್ಟು ಖಾಸಗಿನವರೇ ನಡೆಸಬೇಕು, ಯಾಕಂದ್ರೆ ಎಲ್ಲ ನಮ್ಮ ಮೇಲೆ ಯಾಕೆ ಭಾರ ಹಾಕ್ತೀರಿ, ಯಾಕಂದ್ರೆ ನಿಮಗೆ ಗೊತ್ತಿರ್ತದೆ ಅದು ಯಾಕೆ ನಡೆಸೋದು, ಆ ಧಾರ್ಮಿಕ ಸಂಸ್ಕೃತಿ ಏನು, ಸಂಸ್ಕಾರ ಸಂಪ್ರದಾಯ ಏನು, ಅದು ಜನಕ್ಕೆ ಏನು ಬೇಕಾಗ್ತೈತೆ ಅದು ನಿಮಗೆ ಜಾಸ್ತಿ ಗೊತ್ತಿರ್ತದೆ. ನಾವು ಇಲ್ಲಂತ ಕೈ ಹಾಕೋದು ಅವಶ್ಯಕತೆ ಇಲ್ಲ. ಆದರೆ ನಂದು ಈ ಹೊಸ ಟ್ರಸ್ಟಲ್ಲಿ ನಾನು ಡಿ ಸಿಗೆ ಮತ್ತು ತಹಶೀಲ್ದಾರಿಗೆ ಯಾಕೆ ಇಟ್ಟಿದೆ ಅಂದರೆ, ಎಷ್ಟಾದರೂ ಅವರು district magistrate, tahsil D C, tahsildar is taluk magistrate. So ಯಾವುದೋ ಲಾ ಆ್ಯಂಡ್ ಆರ್ಡರ್ ಸಿಚುವೇಶನ್ ಇದ್ದಾಗ ಏನು ಬೇಕಾದಾಗ ಅವರು ಭಾಗಿದಾರ ಇರ್ತಾರೆ, ಅವ್ರ ಕಡೆ ಜವಾ ಅವ್ರ ಜವಾಬ್ದಾರಿ ತಗೊಂಡು ನಮಗೆ ಸಹಾಯ ಮಾಡ್ತಾರೆ, ಗೊತ್ತಲ್ಲ. ಅದಕ್ಕೆ ಈ ಯಾವ ಬ್ಯಾ ಜನಕ್ಕೂ ಒಂದು ಬ್ಯಾಲೆನ್ಸ್ ಆಗಿದೆಪ್ಪ, ಎಲ್ಲ ಬರೀ ಕುಟುಂಬದವರೇ ಇಟ್ಕೊಂಡು ಮಾಡ್ತಾ ಇಲ್ಲ ಅಂತ ಅಭಿಪ್ರಾಯ ಬರಬಾರ್ದು ಅಂತ ಈ ನಾನು ಪ್ರಪೋಸಲ್ ಕೊಟ್ಟಿದ್ದೀನಿ. ಅದು ನೂರಕ್ಕೆ ನೂರು ಒಪ್ಕೊಂಡಿದ್ದಾರೆ ಯಾರು ಸಚಿವರು. ಅದರ ಪ್ರಕಾರ ಚಾಲನೆ ಪೇಪರ್ ಕೆಳಗೆ ಬಂದಿದೆ. ಭಾಳ ಬೇಗ ನಮಗೆ ಅದರ ಬಗ್ಗೆ ಡೈರೆಕ್ಷನ್ಸ್ ಬರ್ತವೆ.
ಜಾತ್ರೆ ಸಮಯದಲ್ಲಿ ಭಕ್ತರಿಗೆ ನೀಡುವ ವಿಶೇಷ ಪ್ರಸಾದದ ಬೆಲೆ ಏರಿಕೆ ಮತ್ತು ವ್ಯತ್ಯಾಸಗಳನ್ನು ಮಾಡಿದ್ದು ಸರಿಯಾದ ಕ್ರಮವಾಗಿರಲಿಲ್ಲ. ಕಾರಣ ಅಲಂಕಾರ ದರ್ಶನಕ್ಕಾಗಿ ಮುನ್ನೂರು, ಆರುನೂರು ಹಾಗೂ ಮಳಿಗೆಗಳ ಅನುಮತಿ ನಾಲ್ಕು ಸಾವಿರ ರೂಪಾಯಿಗೆ ಕೊಟ್ಟಿದ್ದು ಸಹ ಕಂಡು ಬಂದಿದೆ. ಆದ್ದರಿಂದ ಎಲ್ಲ ಭಕ್ತಾದಿಗಳಿಗೆ ಒಂದೇ ರೀತಿಯಲ್ಲಿ ವಿತರಣೆ ಮಾಡುವುದು ಬಹುಮುಖ್ಯವಾದದ್ದು. ಅಲ್ಲದೆ ದೇವಸ್ಥಾನಕ್ಕೆ ಟ್ರಸ್ಟ್ ರಚನೆಯನ್ನು ಮಾಡುವುದು ಅತಿ ಅಗತ್ಯವಾಗಿದೆ. ಕಾರಣ ಘೋರ್ಪಡೆ ವಂಶಸ್ಥರಾಗಿ ನಾಲ್ಕು ಜನ ಸಹೋದರರು ಇದ್ದು, ಅವರನ್ನು ಪ್ರತಿನಿಧಿಗಳಾಗಿ ಟ್ರಸ್ಟ್ನಲ್ಲಿ ಘೋರ್ಪಡೆ ರಾಜವಂಶಸ್ಥರು ನಾಲ್ಕು ಜನ ಸದಸ್ಯರು ಪದನಿಮಿತ್ತ ಸದಸ್ಯರಾಗಿ ಜಿಲ್ಲಾಧಿಕಾರಿಗಳು ಮತ್ತು ತಹಶೀಲ್ದಾರ್ ಸೇರಿ ಒಟ್ಟು ಆರು ಸದಸ್ಯರ ಟ್ರಸ್ಟ್ ಮಾಡುವ ಮೂಲಕ ದೇವಸ್ಥಾನದ ಅಭಿವೃದ್ಧಿಯನ್ನು ಮಾಡುವುದು ಅತಿ ಅಗತ್ಯವಾಗಿದೆ. ಆದ್ದರಿಂದ ದೇವಸ್ಥಾನದ ಅಭಿವೃದ್ಧಿಯ ಜೊತೆಗೆ ಭಕ್ತರಿಗೆ ಯಾವುದೇ ರೀತಿಯ ಸಮಸ್ಯೆಗಳು ಉಂಟಾಗದಂತೆ ನೋಡಿಕೊಳ್ಳಲು ಸಹಕಾರಿಯಾಗುತ್ತದೆ.
ನಾನು ಹೇಳ್ತೀನಲ್ಲ, ರಕ್ಷಣೆ ಕುಮಾರಸ್ವಾಮಿ ದೇವಸ್ಥಾನ ರಕ್ಷಣೆ ಕೊಡಲಿಕ್ಕೆ ನಮ್ಮ ಕಡೆಯಿಂದ ಏನು ಏನಂತಾರೆ ಏನು ಸಹಕಾರ ಬೇಕು ಏನಂದ್ರೆ ನಾವು ಯಾವಾಗಲೂ ಕೊಡ್ಲಿಕ್ಕೆ ನಾವು ಎಂದಿಗೂ ಅಡ್ಡ ಬ ಬಂದಿಲ್ಲ. ಯಾವ ಯಾರೇ ಸಂಸ್ಥೆ ಸಂಘ ಸಂಸ್ಥೆಗಳು ಸರ್ಕಾರಕ್ಕೆ ಮನವಿ ಮಾಡಿದಾಗ ನಾವು ಮಾಡಬೇಡ್ರಿ ಅಂತ ಎಂದಿಗೂ ಹೇಳಿಲ್ಲ. ನಾವು ಇಷ್ಟೇ ಹೇಳ್ತೀವಿ, ಸರ್ಕಾರ ಅವರಿಗೆ ಅಧಿಕಾರ ಅಧಿಕಾರ ಇದೆ, ಅವರೆಲ್ಲ ಎಲ್ಲ ಏನಂತಾರೆ ಟೆಕ್ನಾಲಜಿ ಇದೆ, ಎಲ್ಲ ಮಾಹಿತಿ ಇದೆ, ಅವರು ಎಲ್ಲ ಸರ್ವೆ ಮಾಡಿ ತಿಳ್ಕೊಂಡು ಏನು ಮಾಡಬೇಕು ಮಾಡೋದಕ್ಕೆ ನಾವು ಸಹಮತ ಇದ್ದೀವಿ. ಇವತ್ತು ಮುಂಜಾನೆ ಹೋಗಿದ್ದೆ ಗುಡಿಗೆ, ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಬಂದು ಅವಾಗಲೇ ಎಲ್ಲ ಕ್ಲೀನ್ ಮಾಡ್ಕೊಂಡು ಹೋಗಿದ್ದಾರೆ. ಸೊ ಅವ್ರು ರಿಪೋರ್ಟ್ ಕೊಟ್ಟೇ ಕೊಡ್ತಾರಲ್ಲ. ಆರು ತಿಂಗಳು ಅಲ್ಲಿ ಗುಡಿ ತೆಗೆದು ಎಲ್ಲ ಕಲ್ಲುಗಳು ಅದು ಹಳೆ ಮಣ್ಣುಗಳು ತೆಗೆದು ಹೋಗಿದ್ದಾರೆ. ಸೊ ಅವ್ರ ಡೈರೆಕ್ಷನ್ಸ್ ಮೇಲೆ ನಾವು ನಡೆಸ್ತೀವಿ. ಅದು ಅದು ಯಾವ ವ್ಯವಹಾರ ಕಂಪ್ನಿ ಆಯಿತು. ನಾನು ಮಾತಾಡೋದು ಕುಮಾರಸ್ವಾಮಿ ಗುಡಿ ದೇವಸ್ಥಾನದ ಒಂದು ವ್ಯವಸ್ಥೆ.
ಪ್ರಮುಖವಾಗಿ ದೇವಸ್ಥಾನಕ್ಕೆ ಸಂಬಂಧಿಸಿದಂತೆ ಐನೂರು ಎಕರೆ ಅರಣ್ಯ ಪ್ರದೇಶದ ಜಮೀನನ್ನು ಸಾವಿರದ ಒಂಬೈನೂರ ಎಪ್ಪತ್ತೇಳು why are Ghorpade ಅವರು ಸರ್ಕಾರಕ್ಕೆ ನಾಲ್ಕು ಸಾವಿರದ ಐನೂರು ಎಕರೆ ಪ್ರದೇಶವನ್ನು ಸರ್ಕಾರಕ್ಕೆ ಸರೆಂಡರ್ ಮಾಡಿದ್ದರು. ಅದಕ್ಕೆ ಪ್ರತಿಯಾಗಿ ಆಗಿನ ಮುಖ್ಯಮಂತ್ರಿ ದೇವರಾಜು ಅರಸು ಅವರು ದೇವಸ್ಥಾನಕ್ಕೆ ಐನೂರು ಎಕರೆ ಅರಣ್ಯ ಪ್ರದೇಶ ನೀಡಿದ್ದರು. ಅದನ್ನು ಸರ್ವೆ ಮಾಡಿ ಸೂಕ್ತ ಹದ್ದುಬಸ್ತು ಮಾಡುವ ಮೂಲಕ ರಕ್ಷಣೆ ಮಾಡಿ ದೇವಸ್ಥಾನದ ಅಭಿವೃದ್ಧಿಗೆ ನಾಂದಿಯಾಗುತ್ತದೆ. ಅಲ್ಲದೆ ಕೆಲವು ಅರಣ್ಯ ಪ್ರದೇಶವೂ ಸಹ ಒತ್ತುವರಿಯಾಗಿದ್ದು ತಕ್ಷಣ ಕ್ರಮವಾಗಬೇಕಿದ್ದು, ಅದಕ್ಕಾಗಿ ಮುಜರಾಯಿ ಸಚಿವರಾದ ರಾಮಲಿಂಗಾರೆಡ್ಡಿ ಅವರಿಗೆ ಮನವಿಯನ್ನು ಸಹ ಸಲ್ಲಿಸಿದ್ದು, ಅವರು ಮುಂದಿನ ಕ್ರಮಕ್ಕೆ ರವಾನಿಸಿದ್ದಾರೆ. ಶೀಘ್ರದಲ್ಲಿಯೇ ಸರ್ವೆ ಮಾಡಿ ಸೂಕ್ತ ಕ್ರಮ ವಹಿಸಲಾಗುತ್ತದೆ.
ಹತ್ತು ಇನ್ನೊಂದು ವಿಷಯ ಅಂದರೆ ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ ನಮ್ಮ why are ಘೋರ್ಪಡೆರು ತಂದೆಯವರು ನಾಲ್ಕು ಸಾವಿರದ ಐನೂರು ಎಕರೆ ಫಾರೆಸ್ಟ್ ಲ್ಯಾಂಡನ್ನು ಸರ್ಕಾರಕ್ಕೆ ಸರೆಂಡರ್ ಮಾಡಿದರು.
ಹ್ಮ್. ಹ್ಮ್.
ಯಾಕಂದರೆ ಅವಾಗ ಪ್ರಿವಿ ಪರ್ಸು ಇಂದಿರಾ ಗಾಂಧಿ ಇದಾದಮೇಲೆ ಪ್ರಿವಿ ಪರ್ಸ್ ಹೋದ್ಮೇಲೆ ಎಲ್ಲ ಆಡಳಿತ ಹೋದ್ಮೇಲೆ ಅಷ್ಟು ದೊಡ್ಡ ಜಾಗ ಕೈಯಾಗಿ ಇಟ್ಕೊಂಡ್ರೆ ಅದು ಒಂದು ಅನಾಹುತ, ಫಾರೆಸ್ಟ್ ಯಾರು ನೋಡ್ಕೋಬೇಕು? ಸೊ ಅದಕ್ಕೆ ಅವ್ರು ಸರೆಂಡರ್ ಮಾಡಿದ್ರು ಸರ್ಕಾರಕ್ಕೆ. ಅದು ಸರೆಂಡರ್ ಅದಕ್ಕೆ ಪ್ರತಿಯಾಗಿ ದೇವರಾಜ ಅರಸರು ಅವಾಗ ಮುಖ್ಯಮಂತ್ರಿ ಇದ್ದರು. ಅವಾಗ ಅವ್ರು ಐನೂರು ಎಕರು ಈ ಟೆಂಪಲ್ ಟ್ರಸ್ಟಿಗೆ ಕೊಟ್ಟರು.
ಸರ್, ಸಿ ಈ ಸುತ್ತಮುತ್ತ ಆ ಭಾಗದಲ್ಲಿರ್ತಕ್ಕಂಥ ಗಣಿಗಾರಿಕೆ ಇದೆ ಅಥವಾ ಅವ್ರ ಆ ಸಂಸ್ಥೆದ ಒಂದು ಗಣಿಗಾರಿಕೆ ಇದೆ, ಸ್ಮೈರ್ ಸಂಸ್ಥೆ. ಆ ಸಂಸ್ಥೆಯವರೇ ಸಿ ಎಸ್ ಆರ್ ಅಥವಾ ಡಿ ಎಂ ಎಫ್ ಇನ್ನೊಂದರಲ್ಲಿ ಹಣವನ್ನು ಈ ಎಲ್ಲೇ ಇರ್ತಕ್ಕಂಥ ಬಾಗಲಕೋಟೆಯಿಂದ ಒಬ್ಬ ಯಾರೋ ಒಬ್ಬರು ಅನ್ನದಾತರು ಬಂದು ಪ್ರಸಾದ ಕೊಡ್ತಾರಂತಂದ್ರೆ ಫ್ರೀಯಾಗಿ ಜನರಿಗೆ, ಸಂಡೂರಿನ ಜನರಿಗೆ. ಇಲ್ಲಿ ಗಣಿಗಾರಿಕೆ ಇದ್ದು ಜನರಿಗೆ ಒಂದು ಸಿ ಎಸ್ ಆರ್ ಆಕ್ಟಿವಿಟೀಸ್ನ ಅವ್ರು ಫ್ರೀಯಾಗಿ ಕೊಡ್ಬೋದಾಗಿತ್ತು, ಯಾಕೆ ಕೊಡ್ತಾ ಇಲ್ಲ? ಅದಕ್ಕೆ ಯಾಕೆ ದುಡ್ಡು ತಗೊಳ್ತಾ ಇದ್ದಾರೆ? ಇಷ್ಟು ವರ್ಷ ಯಾವುದು ಯಾವ ಯಾವತ್ತೂ ಕೂಡ ಏನು ಮಾಡಿಲ್ಲ ಅಂತ.
ಇಲ್ಲ, ಹಾಗಲ್ಲ. ಇಷ್ಟು ವರ್ಷ ಸ್ಮಯರ್ ಕಂಪ್ನಿ ನೋಡ್ಕೊತಿತ್ತು, ಇದು ನಾವು ಇದ್ರ ಬಗ್ಗೆ ಪ್ರಚಾರ ಮಾಡ್ತಿದ್ದಿಲ್ಲ.
ಅಲ್ಲಿ ಸಿಬ್ಬಂದಿ ಆಗಲಿ, ಮೂಲಭೂತ ಸೌಕರ್ಯ ಆಗಲಿ, ಜಾತ್ರೆದ ಖರ್ಚಾಗಲಿ, ಕಣ್ಣಿಗೆ ಕಾಣದಿಲ್ದಂಗೆ ನೋಡ್ಕೊತಿದ್ರು ಸ್ಮಯರ್ ಕಂಪ್ನಿ. ಅದೇ ಸಿ ಎಸ್ ಆರ್ ಆ್ಯಕ್ಟಿವಿಟಿ ಅಲ್ಲ. ಕಂಪ್ನಿಯಿಂದ ದೇವಸ್ಥಾನ ನೋಡ್ಕೊಳ್ಳೋದೇ ಸಿ ಎಸ್ ಆರ್ ಆ್ಯಕ್ಟಿವಿಟಿ. ಅದು ಸೈಲೆಂಟಾಗಿ ಆಗ್ತಿತ್ತು.
ಹ್ಮ್.
ಅದು ಇವ ಈ ಸಲ ನಿಂದಿರಿಸ್ಬಿಟ್ಟು ಅದನ್ನು ಪ್ರ ವ್ಯಾಪಾರ ಥರ ಮಾಡೋಕ್ಕೆ ಹೊಂಟಿದ್ದಾರೆ, ಹೊಂಟಿದ್ ಮಾಡಿದರು ಮೊನ್ನೆ. ಅದಕ್ಕೆ ಬೈಲಿಗೆ ಬಂತು. ಈಗ ಅವಾಗಲೂ ಖರ್ಚಿರ್ತಿತ್ತು, ಅದೇ ಅದು ಭಕ್ತರ ಮೇಲೆ ಬೀಳ್ತಿದ್ದಿಲ್ಲ. ಸಬ್ಸಿಡಿಯಾಗಿ ಸ್ಮಯರ್ ಎಲ್ಲ ನೋಡ್ಕೊತಿದ್ರು. ರೇಷನ್ನು, ಡೀಸೆಲ್ಲು, ಸ ಸೆಕ್ಯೂರಿಟಿ ಗಾರ್ಡ್ಸು ಇದೆಲ್ಲ ಅವ್ರು ನೋಡ್ಕೊತಿದ್ರು. ಆ್ಯಂಬುಲೆನ್ಸು ಏನು ಬೇಕಿದ್ದ ವ್ಯವಸ್ಥೆ ಮಾಡಿದರು. ಸ್ಟ್ರೀಟ್ ಲೈಟಿಂಗು ಎಲ್ಲ ಅವ್ರು ಮಾಡ್ತಿದ್ರು. ಯಾರು? ಸ್ಮಯರ್. ಸ್ಮಯರ್ ಅಂದರೆ ಎಂ ವೈ ಘೋರ್ಪಡೆ. ಅದಕ್ಕೆ ಅದು ಅದು ನಿಮ್ಮ ಪ್ರಶ್ನೆಗೆ ಅದು ಸಿ ಎಸ್ ಆರ್ ಆ್ಯಕ್ಟಿವಿಟಿನೇ ಅದು.
ಟಿಫನ್ನಿಗೆ ಟೋಕನ್ ಸಿಸ್ಟಮ್ ಮಾಡಿ ಇವತ್ತು ಜನರಿಗೆ ಈ ತರ ಕೊಟ್ಟಿದ್ದಾರೆ, ಇದು ಎಷ್ಟರ ಮಟ್ಟಿಗೆ ಸರಿ ಅಂತಕ್ಕಂಥದ್ದು ನಾವು ಸಂಘ ಸಂಸ್ಥೆ ಕೇಳ್ತಾ ಇದ್ದೀವಿ ಸರ್.
ಇಲ್ಲ ರೀ, ಮೊನ್ನೆ ಹೋದ ಸಲ ಎಂ I Ghorpade ಇದ್ದಾಗ ಅದೇ ಆಗ್ತಿತ್ತಲ್ಲ, ಈ ಸಲ ಇವ್ರು ಮಾಡಿಲ್ಲ.
ಹ್ಮ್.
ಇಲ್ಲಿದ್ರೆ ಪ್ರತಿ ಸಲ ಜಾತ್ರೆನಾಗೆ ಟಿಫನ್ ಆಗಲಿ ಅದೆಲ್ಲ ಸ್ಮಯರ್ ಕಂಪ್ನಿನೇ ಕೊಡ್ತಿತ್ತಲ್ಲ.
ಉಚಿತ.
ಸರ್, ಈಗ ಸಂಡೂರು ಕುಮಾರಸ್ವಾಮಿ ಭಕ್ತರು ಕುಮಾರಸ್ವಾಮಿ ದೇವಸ್ಥಾನದ ಸುತ್ತಮುತ್ತ ಎರಡು ಕಿಲೋಮೀಟರ್ ವ್ಯಾಪ್ತಿಲಿ ಗಣಿಗಾರಿಕೆ ನಿಷೇಧ ಮಾಡಬೇಕು, ಅದರಿಂದ ಪುರಾತತ್ವ ಇಲಾಖೆಯಿಂದ ಏನು ದೇವಸ್ಥಾನಕ್ಕೆ ಏನು ಹಾನಿ ಆಗ್ತಿದೆ ಅದನ್ನು ತಪ್ಪಿಸ್ಬೇಕು ಅಂತೇಳಿ ಹಲವಾರು ಪಾದಯಾತ್ರೆಗಳನ್ನು ಮಾಡಿದರು. ಆ ದೇವಸ್ಥಾನದ ಉಳಿವಿಗಾಗಿ ಈಗಲೂ ಕೂಡ ಕೆಲವೊಂದು ವೇದಿಕೆಗಳ ಮುಖಾಂತರ ಆ ಕುಮಾರಸ್ವಾಮಿ ದೇವಸ್ಥಾನ ಉಳಿವಿಗಾಗಿ ಹಲವಾರು ಹೋರಾಟಗಳನ್ನ ಮಾಡ್ಕೊಂಡ್ ಬಂದಿದ್ದಾರೆ. ಆ ಕುಮಾರಸ್ವಾಮಿ ದೇವಸ್ಥಾನ ಉಳಿವಿಗಾಗಿ ತಮ್ಮ ನಿಲುವೇನು ಸರ್?
ಕುಮಾರಸ್ವಾಮಿ ದೇವಸ್ಥಾನ ಉಳಿಲೇಬೇಕು, ಅದರ ಬಗ್ಗೆ ಪ್ರಶ್ನೆಯೇ ಇಲ್ಲ. ಆದ ಕಾರಣ ಅದಕ್ಕೆ ಉಳಿಲಿಕ್ಕೆ ಉಳಿಸ್ಲಿಕ್ಕೆ ಸರ್ಕಾರ ಏನೇ ನಿರ್ಣಯ ತೊಗೊತೈತೆ ಅಧಿಕೃತವಾಗಿ, ಅದಕ್ಕೆ ನಾವು ಬದ್ಧವಾಗಿ ಇರಬೇಕಾಗ್ತದೆ, ಇರ್ತೀವಿ. ಅದಕ್ಕೆ ಅದು ಕಾನೂನು, ಅದು ಕಾನೂನು ಕಾಯ್ದೆ ಡೈರೆಕ್ಷನ್ಸ್ ಕೊಟ್ಟ ಮೇಲೆ ಈಗ ನೋಡ್ರಿ, ಇಷ್ಟು ಟೆಂಪಲ್ ಸುತ್ತ ಇಷ್ಟು ಒಂದು ರೇಡಿಯಸ್ನಾಗೆ ಮೈನಿಂಗ್ ಮಾಡಬಾರ್ದು.
ಐನೂರು ಐನೂರು ಮೀಟ್ರು ಅಂತೇನೆ ಇದೆ ಸರ್.
ಸೊ ಐನೂರು ಬಿಟ್ಟು ಬಿಟ್ಟೆ ಮಾ ಆಗ್ತಾ ಇದೆಯಲ್ಲ ಐನೂರು.
ಅಂದರೆ ಐನೂರು ಮೀಟ್ರು ಬಿಟ್ಟು ದೇವಸ್ಥಾನದ ಆ ಕಡೆ ಬ್ಲಾಸ್ಟಿಂಗ್ ಮಾಡೋದಾದರೆ ಇಂಥ ಪುರಾತತ್ವ ಪುರಾತನ ದೇವಸ್ಥಾನಕ್ಕೆ ಎಲ್ಲ ಒಂದು ಕಡೆ ಧಕ್ಕೆ ಆಗುತ್ತೆ ಅಂತೇಳಿ ಕುಮಾರಸ್ವಾಮಿ ಭಕ್ತರ ಒಂದು ಬೇಸರ.
ಇಲ್ಲ, ಅದಕ್ಕೆ ಕರೆಕ್ಟ್ ಬೇಸರ ಇದ್ರೂ ಕೂಡ ಅದು ಮನು ಮನವರಿಕೆ ಮಾಡಿ ಅದು ಸರ್ಕಾರಕ್ಕೆ ಹೋಗಿದೆ. ಸರ್ಕಾರ ತಾಂತ್ರಿಕ ಏನಂತೀವಿ ತಂತ್ರಜ್ಞಾನದ ಒಂದು ಆಧಾರದ ಮೇಲೆ ಈ ಐನೂರು ಮೀಟ್ರ್ ಫಿಕ್ಸ್ ಮಾಡಿದ್ದಾರೆ. ಅದು ಹಾಂ ಸಾವಿರ ಮೀಟ್ರ್ ಮಾಡಲಿ, ಯಾರು ಬೇಡ ಅಂತಾರೆ.
ಒಟ್ಟಿನಲ್ಲಿ ದೇಗುಲದ ಆಸ್ತಿ ರಕ್ಷಣೆ ಮಾಡಿ ಭಕ್ತರಿಗೆ ಸಾಕಷ್ಟು ಸೌಲಭ್ಯ ನೀಡಲು ಸರ್ಕಾರದಲ್ಲಿ ಸಾಕಷ್ಟು ಅನುದಾನವಿದೆ. ಇಡೀ ವ್ಯವಸ್ಥೆಯನ್ನು ಅಚ್ಚುಕಟ್ಟು ಮಾಡಿ ಭಕ್ತರಿಗೆ ಸಾಕಷ್ಟು ಅನುಕೂಲ ಮಾಡುವುದು ನಮ್ಮ ಪ್ರಮುಖ ಗುರಿಯಾಗಿದೆ. ದೇವಸ್ಥಾನ ಇರುವುದು ಭಕ್ತರ ಅನುಕೂಲಕ್ಕಾಗಿಯೇ ಹೊರತು ವ್ಯಾಪಾರೀಕರಣಕ್ಕಲ್ಲ ಎಂದರು. ವರದಿಗಾರರು Raju Pallegar, A to Z news, Sandur taluk.
ಇನ್ನು ನೀವು ಎ ಟು ಜೆಡ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.